ಅಂದ್ರ ನಾ ನೆನಪಿನ ಶಕ್ತಿ ಮೀರಿ ವಿಚಾರ ಸರ್, ಸಾಲಿ ಒಟ್ಟ ಕಲ್ತಿಲ್ಲ. ಆಗ ಕಟ್ಟಿ ಆಗ ಹಾಡು ಒಂದ್ ಹೆಣ್ಣು ಒಂದ್ ಗಂಡು ಯಾವ ರೀತಿ ಹೆಣ್ಣು ಗಂಡಿನ ಜನ್ಮ ತಗೊಂತೈತಿಪ್ಪ ಅಂತಂದ್ರ ಈ ಹಾಡಿನೊಳಗ ನಾವು ನೀವು ತಿಳ್ಕೊಳ್ಬೇಕು. ಬಾವಿಯ ನೀರಿಗೆ ಹೋಗಿದಳಂತ, ಬಾವಿಯ ನೀರಿಗೆ ಹೋಗಿದಳಂತ, ಅವ ಬೆಟಿಗರನಾಗಿ ಮನಸ್ಸಿಟ್ಟಿದನಂತ, ಕೋಲು ಎಣ್ಣ ಕೋಲ. ಬೆಟಿಗರನಾಗಿ ಮನಸ್ಸಿಟ್ಟಿದನಂತ, ಬೆಟಿಗರನಾಗಿ ಮನಸ್ಸಿಟ್ಟಿದನಂತ. ಆಕಿ ಪಾರ್ವಳ ಮರಿಯಾಗಿ ಹಾರಿದಳಂತ, ಕೋಲು ಎಣ್ಣ ಕೋಲ. ಪಾರ್ವಳ ಮರಿಯಾಗಿ ಹಾರಿದಳಂತ, ಅವ ಗಿಡಗದ ಮರಿಯಾಗಿ ಏರಿದನಂತ, ಕೋಲು ಎಣ್ಣ ಕೋಲ. ಗಿಡಗದ ಮರಿಯಾಗಿ ಏರಿದನಂತ, ಗಿಡಗದ ಮರಿಯಾಗಿ ಏರಿದನಂತ. ಆಕಿ ಮಾಡದ ತೆರಿ ಒಳಗೆರಗಿದಳಂತ, ಕೋಲು ಎಣ್ಣ ಕೋಲ. ಮಾಡದ ತೆರಿ ಒಳಗೆರಗಿದಳಂತ, ಮಾಡದ ತೆರಿ ಒಳಗೆರಗಿದಳಂತ. ಅವ ಗುಡುಗುವ ಮಿಂಚೊಂದಾಗಿದನಂತ, ಕೋಲು ಎಣ್ಣ ಕೋಲ. ಗುಡುಗುವ ಮಿಂಚೊಂದ್ ಹಾಕಿದನಂತ, ಗುಡುಗುವ ಮಿಂಚೊಂದ್ ಹಾಕಿದನಂತ. ಆಕಿ ಉತ್ತರಿ ಮಳೆಯಾಗಿ ಉದರಿದಳಂತ, ಕೋಲು ಎಣ್ಣ ಕೋಲ. ಉತ್ತರಿ ಮಳೆಯಾಗಿ ಉದರಿದಳಂತ. ಅವ ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ, ಕೋಲು ಎಣ್ಣ ಕೋಲ. ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ, ಜನನಾಗಿ ಒಡ್ಡೊಂದ್ ಹಾಕಕ್ ಬಂದನಂತ. ಆಕಿ ಮೀನದ ಮರಿಯಾಗಿ ಜರದಿದಳಂತ, ಕೋಲು ಎಣ್ಣ ಕೋಲ. ಮೀನದ ಮರಿಯಾಗಿ ಜರದಿದಳಂತ. ಅವ ಬಲಿಗರನಾಗಿ ಮೀನ ಹಿಡಿಯಕ್ ಬಂದಾನಂತ, ಕೋಲು ಎಣ್ಣ ಕೋಲ. ಬಲಿಗರನಾಗಿ ಮೀನ ಹಿಡಿಯಕ್ ಬಂದಾನಂತ. ಆಕೆ ಚಿಗರಿ ಮರಿಯಾಗಿ ಜಿಗದೋಡಿದಳಂತ, ಕೋಲು ಎಣ್ಣ ಕೋಲ. ಚಿಗರಿ ಮರಿಯಾಗಿ ಜಿಗದೋಡಿದಳಂತ, ಚಿಗರಿ ಮರಿಯಾಗಿ ಜಿಗದೋಡಿದಳಂತ. ಅವ ಬೆಟಿಗರನಾಗಿ ಬೆಣ್ಣ ಹತ್ತಿದನಂತ, ಕೋಲು ಎಣ್ಣ ಕೋಲ. ಬೆಟಿಗರನಾಗಿ ಬೆಣ್ಣ ಹತ್ತಿದನಂತ. ಆಕಿ ಜೋಳದ ಕಾಳ ಗುದರಿದಳಂತ, ಕೋಲು ಎಣ್ಣ ಕೋಲ. ಜೋಳದ ಕಾಳ ಗುದರಿದಳಂತ, ಜೋಳದ ಕಾಳ ಗುದರಿದಳಂತೆ. ಅವ ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದಾನಂತ, ಕೋಲು ಎಣ್ಣ ಕೋಲ. ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದಾನಂತ, ಹುಂಜನಾಗಿ ಜೋಳದ ಕಾಳ ಮೇಯಕ್ ಬಂದಾನಂತೆ. ಆಕಿ ಬೆಕ್ಕಾಗಿ ಬಂದು ಗೋಣಿ ಹಿಚ್ಚಾಗಿದಾಳಂತ, ಕೋಲ ಎಣ್ಣ ಕೋಲ. ಹೆಣ್ಣು ಸರ ಬೇಕಾತ ಒಪ್ಕೊಂತೈತ್ರಿ.
ಹೌದು.
ಬ್ಯಾಡ ಅಂತಂದ್ರೆ ಹಿಂಡ ಮಂದ್ಯಾಗ ಕೂಡಿ ಕೂಡ್ಸ್ಬಿಡ್ತೈತಿ. ಲಬ್ ಲಬ್ ಹೋಗ್ಕೊಂಡು ನಾನು ಹಿಡ್ಕೊಳಕ್ ಬಂದಾನ ಅಂತ ಒದಿಸ್ಬಿಡ್ತೈತಿ. ಅದಕ್ಕ ಹೆಣ್ಣು ಮಾಯ್ ಅಂತ, ಗಂಡು ನಾಯಿ ಅಂತ. ಹೆಣ್ಣಿದ್ದಲ್ಲೇ ಗಂಡು ಹೋತಂದ್ರ ಬೇಕಾದಂತ ಶ್ರೀಮಂತಿರ್ಲಿ, ನಾಲ್ಕು ಮಂದಿ ಕೇಳಿದ್ರಲಿ ಮಗನ ಇಲ್ಯಾಕ್ ಮಂದಿ ಅಂತ ಬೈತಾರ. ಅದಕ್ಕ ಗಂಡಿದ್ದಲ್ಲೇ ಹೆಣ್ಣು ಹೋಗಿ ಬಂತಂದ್ರ ಅದಕ್ ಗೌರವ ಸಿಗ್ತೈತಿ. ನೀನು ಗಣಮಗಲೇ ಮಗನ ಆಳ ಬರೋತ್ ಮಂದಿ ಅವ ಗಣಮಗ ಆಳ ಬರೋತ್ ಮಂದಿ ಹಂಗೇನ್ ಆಚಾರ ಮಾಡ್ತಲೇ ಮಗನ ನಿಮ್ ಹೆಣ್ಣಿಗೆ ಹೇಳ್ಕೊಂತಾರ. ಅದಕ್ಕ ಗಂಡಿಗೆ ಯಾವಾಗ್ಲೂ ಗೌರವ ತೈತೆ ಐತಿ. ಹೆಣ್ಣಿದ್ದಲ್ಲೇ ಗಂಡು ಹೋತಂದ್ರ ಹೆಣ್ಣಿನ ಜಲಮ ಚಂಚಲ್ ಬುದ್ಧಿದ್ದು ಬೇಕಾದ ಹಾಕೊಂಡೈತಿ, ಬ್ಯಾಡ.